ಸರ್ ನಮಸ್ಕಾರ.
ಹ್ಮ್.
ಏನು ಇವತ್ತು ನಮ್ಮ ಮುಳಬಾಗಿಲು ನಗರದ ನಮ್ಮ ಪ್ರಸಿದ್ಧ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಇವತ್ತು ಮುಕ್ಕೋಟ ದ್ವಾದಶಿ ಪ್ರವೇಶವನ್ನು ಕಲ್ಪಿಸಲಾಗಿದೆ.
ಹಾಂ
ಇವತ್ತು ಬ- ದರ್ಶನ ಮಾಡ್ಕೊಂಡಿದ್ದೀರಾ, ಇದ್ರ ಬಗ್ಗೆ ಏನು ಹೇಳ್ತೀರಾ?
ಹಾಂ ಇದು ದ್ವಾದಶಿಯ ತಾಲೂಕಿನ ಎಲ್ಲ ಜನತೆಗೂ ಶುಭಾಶಯಗಳನ್ನು ಕೋರ್ತಾ, ಇವತ್ತು ಈ ದ್ವಾದಶಿಯಂದು ಮುಳಬಾಗಿಲು ತಾಲೂಕಿನ ಜನತೆಗೆ ಎಲ್ರಿಗೂ ಆ ಆಂಜನೇಯ ಸ್ವಾಮಿ, ಆ ಗೋವಿಂದ ಸ್ವಾಮಿ, ವೆಂಕಟರಮಣ ಸ್ವಾಮಿ ಆಶೀರ್ವಾದ ನೀಡಬೇಕು ಅಂತ ಮತ್ತು ತಾಲೂಕಿನ ಜನತೆಯಲ್ಲೂ ಆ, ಆ, ಆರೋಗ್ಯ ಐಶ್ವರ್ಯ ಎಲ್ಲ ಕೊಡಬೇಕು ಅಂತ ದೇವರಲ್ಲಿ ನಾವು ಪ್ರಾರ್ಥನೆ ಮಾಡ್ಕೊತ ಇವತ್ತು ಒಳ್ಳೆಯ ಒಂದು ಅರೇಂಜ್ಮೆಂಟ್ ಮಾಡಿದ್ದಾರೆ.
ಆರೋಗ್ಯ ಐಶ್ವರ್ಯ ಕೊಟ್ಟು
ಪ್ರ- ಜ- ಮುದುಕರಿಗೆ ಒಂದು ಸಪ್ರೇಟ್ ಲೈನು, ಮತ್ತು ಎಲ್ರಿಗೂ ಒಂಥರ ವಿಶೇಷವಾಗಿ ಇದು ಅಲಂಕಾರ ಮತ್ತು ಎಲ್ಲ ಜನತೆಯನ್ನು ಆಕರ್ಷಣೆ ಮಾಡುವಂತಹ ಸುಂದರವಾದ ದೇವಸ್ಥಾನ ಆಗಿದೆ. ಈ ಪ್ರತಿ ವರ್ಷದಂತೆ ಈ ವರ್ಷವೂ ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡಿದ ಸಮಿತಿಗೆಲ್ಲರಿಗೂ ನಾನು ವಂದಿಸುತ್ತಾ, ಇವತ್ತು ಇಲ್ಲಿ ಮುಳಬಾಗಿಲು ತಾಲೂಕಿನ ಎಲ್ಲ ಜನತೆಯು ಮತ್ತು ರಾಜ್ಯದ ವಿವಿಧ ಜನ ರಾಜ್ಯದ ಜನತೆಯೆಲ್ಲ ಇವತ್ತು ಇಲ್ಲಿ ಬಂದು ದೇವರ ಆಶೀರ್ವಾದವನ್ನು ಪಡಿತಾ ಇದ್ದಾರೆ. ಅವ್ರಿಗೆಲ್ಲರಿಗೂ ದೇವರ ಆಶೀರ್ವಾದ ತಾಲೂಕಿನ ಜನತೆಗೂ ಮತ್ತು ರಾಜ್ಯದ ಜನತೆಗೂ ಇರಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾರೆ.
ಹೆಂಗಿದೆ ದೇವರೆಲ್ಲ ಅಲಂಕಾರ ಒಳಗಡೆ?
ಅಲಂಕಾರ ತುಂಬಾ ಚೆನ್ನಾಗಿದೆ, ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದಾರೆ.
ಆ ಅಲಂಕಾರ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸಮಿತಿಯವರಿಗೆ ಮತ್ತೊಂದೇ ಅಭಿವಂದನೆ ಹೇಳ್ತಾ ಇದ್ದೀವಿ. ಯಾಕೆಂದರೆ ಪ್ರತಿ ಇದರಲ್ಲೂ ಅರೇಂಜ್ಮೆಂಟು ಚೆನ್ನಾಗಿ ಮಾಡ್ಕೊಂಡು ಬಂದಿದ್ದಾರೆ.
ಎಲ್ಲ ವಿಶೇಷವಾಗಿ ಊಟದ ವ್ಯವಸ್ಥೆ ಕೂಡ ಚೆನ್ನಾಗಿ ಮಾಡಿದ್ದಾರೆ.
ಅವ್ರಿಗೆಲ್ರಿಗೂ ನಾವು ಊಟದ ವ್ಯವಸ್ಥೆ, ಪ್ರಸಾದ
ಪ್ರಸಾದ ಪ್ರಸಾದ
ಪ್ರಸಾದ ವಿನಿಯೋಗ ಪ್ರಸಾದ ವಿನಿಯೋಗ ತುಂಬಾ ಚೆನ್ನಾಗಿ ಮಾಡಿದ್ದಾರೆ,
ಪ್ರಸಾದ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ,
ಚೆನ್ನಾಗಿದೆ.
ಚೆನ್ನಾಗಿದೆ.
ಚೆನ್ನಾಗಿದೆ. ಹೊಸ ವರ್ಷ ಅಂತ ಕರಿತೇವೆ ಆಂಗ್ಲರು ಆಂಗ್ಲರ ಭಾಷೆಯಂತೆ ಅಡ್ವಾನ್ಸ್ ಆಗಿ ಇವತ್ತು ತಾಲೂಕಿನ ಎಲ್ಲ ಜನತೆಗೂ ನಮ್ಮ ನಾಯಕರಿಗೂ ಎಲ್ರಿಗೂ ಈ ಮು ಈ ಮುಖಾಂತರ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀವಿ.
ಹೊಸ ವರ್ಷದ ಶುಭಾಶಯಗಳು.
ಹೊಸ ವರ್ಷದ ಶುಭಾಶಯಗಳು.